ಹಾಕಿ ಎಲ್ಲೈತ್ರಿ ಅದು?
ಅಲ್ಲಿ ಗುದ್ನಾಗ ಐತೆ. ಎರಡು ಸಲ ಬಂದೊಂದು ಮಕ ತೋರ್ಸಿ ಹೊಳ್ಳಿ ಹೋಗೈತೆ ಒಳಗೆ.
ಸರ್, ಅದ ಗುದ್ದಾಗ ಐತಿ. ಎರಡು ಮೂರು ಸಲ ಮಕ ತೋರ್ಸಿ ಗುದ್ದಂತೆ ಒಳಗೆ ದೂರ ಇಲ್ಲ. ಆಗ ಅದನ್ನ ಹಿಂದಿ ಹೊಡ್ಕೊಂಡು
ಗುದ್ದಿನ ಒಳಗೆ ಗುದ್ದೆ ಇಲ್ಲ.
ದೂರ ಇಲ್ರಿ.
ಅಣ್ಣ, ನೀವು ಅಂತೀರಿ, ಡೌಟ್ ನನಗದ.
ಗ್ಯಾರಂಟಿ ಸಿಗತೈತ್ರಿ ಸರ್. ಮತ್ತೆ ಮತ್ತೆ ಹೇಳ್ರಿ, ಡೌಟ್ ಅಲ್ರಿ ಬೇಕಾರ.
ಕಾಲ್ ಮ್ಯಾಗ ತಗರ ಇಟ್ಕೋರಿಪ್ಪ.
ಹಾಂ, ಕೇಳಿ.
ಫ್ರೆಂಡ್ಸ್, ಈ ಮೇಲು ಮೇಲ್ ಬಂದಾಗ ಎಮ್ಮಿ ಪ್ಯಾನಸ್ ಎರಡು ಕಾಣ್ತಾವ ನಿಮ್ಗೆ. ಇದು ಎರಡು ಹೂ ಎರಡು ಇರ್ತೈತಿ. ಇದು ಎಮಿ ಪ್ಯಾನಸ್ ಅಂತ ಹೇಳ್ತಾರೆ. ಇದು ನೋಡ್ಕೊಬೋದು ನೀವು. ಜೂಮ್ ಕರ್ತಲ್ಲ, ಜೂಮ್ ಕರ್ಬೇಕು. ಹಾಂ, ಹೆಮಿ ಪ್ಯಾನಸ್ ಅಂದರೆ ಇವೆರಡು ಅದ್ರದ್ದು ಗಂಡ ಹಾವಿಗೆ ಬರುವಂಥದ್ದು. ಗಂಡ ಹಾವು, ಗಂಡ ಹಾವು.
एक मिनट, एक मिनट.
ಹಾ, ನಾ ಹಾ ಬಿಟ್ಟೆ ನಿಮ್ ನೋಡ್ತೇನೆ ನನಗೆ ಇಲ್ಲಿ ಮಾಡ್ರಿ.
ಕರ್ಕೊಂಡು ಬಿಡ್ರಿ ನೀವನ್ನ.
ಇದು ಸ್ಟಾರ್ಟ್ ನೋಡಿ.
ಕಡಿದಿಲ್ಲ ನಾನು ನಿನಗ.
ಪಪ್ಪಿ ಕೊಡ್ತದ ಅಷ್ಟ.
ವಾ ಮುರ್ದೋಗತ್ತಲ್ಪ ಮತ್ತ.
ಇದು ವಾರ್ನಿಂಗ್ ಇದು. ಈಗ ಅದು ಮಾಡ್ತಲ್ಲ, ಇದಕ್ಕೆ ವಾರ್ನಿಂಗ್ ಅಂತ ಹೇಳ್ತಾರೆ. ಒಂದ್ಸಲ ಎರಡ್ ಸಲ ವಾರ್ನಿಂಗ್ ಕೊಡ್ತೈತಿ, ಮೂರನೇ ಸಲ ಬೈಟ್ ಮಾಡ್ತೈತಿ. ಯಾವ ಮನುಷ್ಯಾಗಾದ್ರೂ ಆತು, ಅದು ಡೈರೆಕ್ಟ್ ಕಡಿದಿಲ್ಲ. ಅದು ವಾರ್ನಿಂಗ್ ಕೊಟ್ಟಾಗ ನೀವು ಸರಿ ಇಲ್ಲ ಅಂದ್ರೆ ಅವಾಗ ನಿಮ್ಗೆ ಕಡಿತೈತಿ. ಯಾಕ ಇಲ್ಲಿ ಬಾಯ್ ಹೇಳ್ತೀನಿ ತಗೋ.
ಈಗ ವಿಡಿಯೋ ಮಾಡ್ರಿ ಅದನ್ನ. ಈಗ ವಿಡಿಯೋ ಮಾಡ ಅದನ್ನ.
ಏ ಹಿಡ್ವೇದಕ್ಕೆ ಬಾ, ಫೋನ್ಯಾಗು ಇರ್ಬಾರ್ದು.
झूम करून ये ना सनी, समोर काय नाही होत सनी, तुला धरायचं आता याला.
नाही नाही नाही, नको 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 मामा, राहून द्या.
नाही नाही नाही, इकडे.
ಹಾಕ್ಬಿಡಪ್ಪ. ಎಲ್ಲಪ್ಪಣ್ಣ, ಎಲ್ಲಪ್ಪಣ್ಣ, ಹಾಕ್ಬಿಡಪ್ಪ. ಅದು ನೋಡಕ್ಕಾಗೋದು. ಆಟ ಆಡ್ಸಿದ್ ಸಾಕು.
ಈ ಆಟ ಆಡ್ಸೋದಂದ್ರೆ ಏನು ಗುರ್ತಾನ ನಿಮ್ಗೆ? ಇದ್ರ ಬಗ್ಗೆ ಗುರ್ತಾಗ್ಲಿ ಅಂತೇಳಿ ಅಷ್ಟೇ, ಮತ್ತೇನಿಲ್ಲ.
ಹಾ.
ನಮ್ಮ ಕಡ್ತಕ್ಕ ಸುದ್ದ ಇದಾಕಿರ್ತದ.
ಏ, ಬೈತಾನ ಹಂಗ ಅನ್ಬೇಡ ಅವ್ನು.
ಅಣ್ಣ, ಆಗ್ಲೆಲ್ಲ ನಮ್ಮ ಮುಂದೆ ಅನ್ಬೇಡ್ರಿಪ್ಪ ಪ್ಲೀಸ್, ಕೈ ಮುಗಿತೀನಿ ನಿಮ್ಗೆ.
ನಂಗೆ ಮುಂದೆ ಅನ್ಬೇಡ. ನೋಡಿ, ಯಾಕಂದ್ರೆ
ನಮ್ಗೆ ತಲೆ ಔಟ್ ಆಗಿಬಿಡ್ತಾವ.
ಐತ ಅನ್ನೋದು ಗೊತ್ತಾತ ಅವ್ರಿಗೆ ಅಣ್ಣಾರಿಗೆ. ನೀ ಕೈ ಬಿಟ್ಗಿಟ್ರೆ ಏನಾಗದ?
ಡಬ್ಬೆ ಹಾಕಿಬಿಡಪ್ಪ,
ಅಲ್ಲಿದ್ದಾರಲ್ಲ.
ಡಬ್ಬೆ ಹಾಕಿಬಿಡು. ಏ, ಹಾಲದ ಹಸ.
ಹಾಲು ಕುಡಿದಿಲ್ರಿ, ನೀರು ಕುಡಿತಾವ.
ಹಾಲು ಕುಡಿದಿಲ್ಲ, ನೀರು ಕುಡಿತಾವ.
ಹಾಲು ಇಟ್ಟಿದ್ದೆ ಮೊನ್ನೆ ನೀ ಕುಡಿಲಿಲ್ಲಪ್ಪ ಅದ.
ಹಾಲು ಕುಡಿದಿಲ್ಲ, ಸುಳ್ಳು ಕಲ್ಪನೆ.
ಸನಿ, ಸ್ವಲ್ಪ बस.
हम्म.
ನೀರಷ್ಟ ಕುಡಿತೈತಂತದ.
इकडे येऊन त्यांचे फोटो काढते, म्हणजे इकडे साईडला एकदम ते थांबले ना, तसं फोटो काढ. ते तेवढंच यायला पाहिजे, म्हणजे ड्रॉप करतो मी. त्यांचे फोटो काढ ना तसंच.
हे सगळे यायला पाहिजे काय?
हा, सगळं म्हणजे तीन चार लोक ते.
एक मिनटं, खाली बसावं लागेल मला.
बस ना, बस ना, कर ना.
ಅಣ್ಣ ಆಕಿ ಕೈಯಾಗ
मामा, आडवा येत नाही हो.
ಎಲ್ಲಪ್ಪಣ್ಣ, ಎಷ್ಟು ಏಜ್ ಆಗಿರ್ಬೋದು?
ಒಂದು 10 ವರ್ಷದ ಮೇಲೆ ಐತಿ.
ಅಷ್ಟ ಹೋರಿ ಹಾವು ಐತಿ ಈಗ ಅದೊಳೆ.
10 ವರ್ಷದ ಹಾವೈತೆ ಹೇಗದ?
ಹಾಂ ರೀ.
येत नाही मामा नीट फोटो.
ಇನ್ನ ಎಷ್ಟು ವರ್ಷ ಬರ್ತೈತೆ ಅದ?
त्यांचे फोटो आले तर तेवढंच बस मला.
नाही, सापासकट यायला पाहिजे ना.
ಇನ್ನ ಎಷ್ಟು ವರ್ಷ
सापा मी काढून नंतर ठेवतो ते.
12 ವರ್ಷ.
दुसरं साप ठेवतो इकडे.
ಇನ್ 2 ವರ್ಷ ಅಷ್ಟ.
ಇಲ್ರಿ, 20 ವರ್ಷ ಹಾವಿನ ವಯಸ್ಸು.
ದ್ವೇಷ ದ್ವೇಷ 12 ವರ್ಷ.
ಏ, ದ್ವೇಷ ಗೀಷ ಏನಿಲ್ಲ, ಸುಳ್ಳೆಲ್ಲ.
ಅಲ್ಲ, ಏನವ್ರಿಗೆ ಹಾಳು ಐತು. ಶಾಂತಿ ಆಗ್ತದೆ.
चल घालू सनी, बंद कर.
बंद करू?
हम्म.